ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ Shivakumara, R B S triple six ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ನಿಮ್ಮ ಬಾಯಾರ ಯೂಟ್ಯೂಬ್ ನೋಡ್ತಾ ಇರುವಂತವ್ರಿಗೆ ಅಡ್ರೆಸ್ ಕರೆಕ್ಟಾಗಿ ಹೇಳಿ.
ಅವ್ರು ನೋಡಿರೋ
ಕೆಲವ್ರಿಗೆ ಅಡ್ರೆಸ್ಸೇ ಹೋಗ್ತಾ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ನಾವು ಗೂಗಲ್ ಮ್ಯಾಪ್ ಅಲ್ಲಿ ಕೂಡ ಹಾಕಿದ್ದೀನಿ, ಆದ್ರೂ ಕೂಡ ಅವರು ಅಡ್ರೆಸ್ ಕೇಳ್ಕೊಂಡು ಇದು ಮಾಡ್ತಾ ಇದ್ದಾರೆ. ಇಲ್ಲಿಗೆ ಯಾವ ರೀತಿ ಬರ್ಬೇಕು, ಬಸ್ಸಲ್ಲಿ ಬಂದ್ರೆ ಯಾವ ರೀತಿ ಬರ್ಬೇಕು ಅದನ್ನ ಹೇಳ್ಕೊಟ್ಬಿಡಿ.
ನೀವು ಆ, ಹೊರಗಿನ ಇದರಿಂದ ಬರ್ತೀರಾ ಅಂತ ಅಂದ್ರೆ ಪ್ರತಿಯೊಬ್ರು ಕೂಡ ಬೆಂಗಳೂರು ಕಲಾಸಿಪಾಳ್ಯಕ್ಕೆ ಬಂದ್ರೆ ಕಲಾಸಿಪಾಳ್ಯದಿಂದಲೇ ಕೊಳ್ಳೇಗಾಲಕ್ಕೆ ಹೋಗುವಂತಹ ಬಸ್ಗಳು, ಮಳವಳ್ಳಿಗೆ ಹೋಗುವಂತಹ ಬಸ್ಗಳು, ಪ್ರತಿಯೊಂದು ಬಸ್ಗಳು ಕನಕಪುರಕ್ಕೆ ಬಂದೇ ಹೋಗ್ತಾರೆ. ಕನಕಪುರಕ್ಕೆ ಬಂದು ನೀವು ಬಸ್ ಸ್ಟ್ಯಾಂಡ್ ಅಲ್ಲಿ ಇಳ್ಕೊಂಡ ನಂತರ ಆಟೋದವ್ರಿಗೆ ಅಥವಾ ನೀವು ನಡ್ಕೊಂಡೇ ಬರ್ತೀರಾ ಅಂತ ಹೇಳಿದ್ರೆ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನ, ಕಿಲ್ಲೆ ರಂಗನಾಥ, ಇಲ್ಲಾಂದ್ರೆ ಕೋಟೆ ರಂಗನಾಥ ಸ್ವಾಮಿ ದೇವಸ್ಥಾನ, ನರಸಿಂಹಸ್ವಾಮಿ ಮತ್ತೆ ರಾಘವೇಂದ್ರ ಸ್ವಾಮಿ ಇರುವಂತ ದೇವಸ್ಥಾನ ಅಂತ ಹೇಳಿದ್ರೆ ಪ್ರತಿಯೊಬ್ರು, ಅದು ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಕೋಟೆಯಲ್ಲಿರುವಂತಹ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಅರ್ಕಾವತಿ ಥಿಯೇಟರ್ ಬರುತ್ತೆ. ಅರ್ಕಾವತಿ ಥಿಯೇಟರ್ ಎದುರುಗಡೆನೆ ಕೋಟೆ ಆಂಜನೇಯ ಸ್ವಾಮಿ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಸುಮಾರು ಒಂದು ನೂರೈವತ್ತು ಮೀಟರ್ಗಳಷ್ಟೇ ನಮ್ಮ ದೇವಸ್ಥಾನ ಇದೆ.
ಹ್ಮ್
ಅಲ್ಲಿಂದ ನಡ್ಕೊಂಡೇ ಬರ್ಬೋದು ನೀವು. ನಡ್ಕೊಂಡ್ ಬಂದು ಕಿಲ್ಲೆ ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು, ರಂಗನಾಥ ಸ್ವಾಮಿ ದೇವಸ್ಥಾನ ಅಂದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ. ಪ್ರತಿಯೊಬ್ರು ಬಂದು ಪ್ರತಿನಿತ್ಯ ಪೂಜಾ ಪುನಸ್ಕಾರಗಳು ಪ್ರತಿದಿನವೂ ನಡೆಯುತ್ತೆ. ಪ್ರತಿದಿನ ಹನ್ನೊಂದುವರೆಯಿಂದ ಹನ್ನೆರಡು ಗಂಟೆವರೆಗೂ ತೆಗ್ದಿರುತ್ತೆ. ಇಷ್ಟು ದಿನ ಸಮಯಗಳಿರಲಿಲ್ಲ, ಸಮಯ ನಿಗದಿ ಇರಲಿಲ್ಲ. ಈಗ ಏಳು ಗಂಟೆಯಿಂದ ಹತ್ತುವರೆ, ಹನ್ನೊಂದು ಗಂಟೆ, ಹನ್ನೊಂದುವರೆ ತನಕ, ಹನ್ನೆರಡು ಗಂಟೆ ಮೇಲೆ ಯಾವುದೇ ಕಾರಣಕ್ಕೆ ಯಾರೇ ಬಂದ್ರು ಕೂಡ ದೇವಸ್ಥಾನ ತೆಗಿಲಿಕ್ಕಾಗಲ್ಲ. ಯಾಕಂದ್ರೆ ನಾವು ಇರೋದಿಲ್ಲ. ಹನ್ನೆರಡು ತಿರ್ಗಾ ಸಾಯಂಕಾಲ ಆರು ಗಂಟೆಗೆ, ಆರು ಗಂಟೆಯಿಂದ ಎಂಟುವರೆವರೆಗೂ ಪ್ರತಿನಿತ್ಯವೂ ಇರುತ್ತೆ.
ನಿಮ್ಮ ಹೆಸರು?
ನಮ್ಮ ಹೆಸರು ರಾಮ್ ಪ್ರಸಾದ್ ದೀಕ್ಷಿತ್ ಅಂತ.
ನೀವು ಇಲ್ಲಿ ಎಷ್ಟು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀರಿ ಇಲ್ಲಿ?
ನಾವು ಇಲ್ಲಿ ಇಪ್ಪತ್ತು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀವಿ.
ಅಂದ್ರೆ ಈ ದೇವಸ್ಥಾನದ ವಿಶೇಷತೆ ಏನು, ಯಾವ ರೀತಿ ಇಲ್ಲಿ ಏಳಿಗೆ ಆಯ್ತು, ಇದೊಂದು ನಮ್ಗೆ ಸ್ವಲ್ಪ ತಿಳಿಸ್ಕೊಡ್ಬೇಕು ಅದನ್ನ.
ಈ ದೇವಸ್ಥಾನ ಆಗಿ ಸುಮಾರು ಒಂಬೈನೂರು ವರ್ಷಗಳಾಗಿದೆ.
ಹ್ಮ್
ಚೋಳರ ಕಾಲದಲ್ಲಿ ಮಾಡಿದಂತಹ ದೇವಸ್ಥಾನ.
ಹ್ಮ್
ಇಲ್ಲಿ ಎರಡು ಪ್ರಾಕಾರಗಳು ಬರುತ್ತೆ.
ಹ್ಮ್
ಒಂದು ಮುಂದ್ಗಡೆ ನೀವು ಒಳಗಡೆ ನೋಡಿದ್ರೆ ಗರ್ಭಗುಡಿ, ಸುಖನಾಸಿ, ಅರ್ಧ ಮಂಟಪ, ಮಹಾಮಂಟಪ ಅಂತ ನಾಲ್ಕು ವಿಧವಾದ ಮಂಟಪಗಳಿರುವಂತಹ ದೇವಸ್ಥಾನ ಇದು. ವಿಶೇಷವಾಗಿ ನೀವು ನೋಡುವಂತಹ ಈ ನಾಲ್ಕು ಸ್ತಂಭಗಳೇನಿದೆ, ನಮ್ಮ ರಾಯರ ಮುಂದೆ ಇರುವಂತಹ ಸ್ತಂಭಗಳಲ್ಲಿ ಇಲ್ಲಿ ಇರುವಂತ ಎಲ್ಲಾ ಸ್ತಂಭದಲ್ಲಿ ಇರುವಂತದ್ದು ಎಲ್ಲಾ ಶೈವ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತಹ ದೇವತೆಗಳನ್ನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ.
ಹ್ಮ್ ಹ್ಮ್
ಯಾವುದೇ ವೈಷ್ಣವ ಸಂಪ್ರದಾಯದಲ್ಲಿರುವಂತಹ ದೇವಸ್ಥಾನಗಳಲ್ಲಿ ಶೈವ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತಹ ದೇವಸ್ಥಾನ ದೇವತೆಗಳನ್ನಾಗ್ಲಿ ಇದನ್ನಾಗ್ಲಿ ಕೆತ್ತನೆ ಮಾಡೋದಿಲ್ಲ. ಇದು ಅವರ ಕಾಲದಲ್ಲಿ, ಆ ಚೋಟರ ಕಾಲದಲ್ಲಿ ಆಗಿರುವಂತಹ ದೇವಸ್ಥಾನ ಅದಕ್ಕೆ ಮೊದಲನೇ ಸಾಕ್ಷಿ ಇದೇನೆ. ನೀವು ಯಾವುದೇ ವಿಷ್ಣು ದೇವಾಲಯಕ್ಕೆ ಹೋಗಿ ಎಲ್ಲೂ ವೀರಭದ್ರೇಶ್ವರ ಕಾಣಿಸಲ್ಲ, ಮತ್ತೆ ಮಹಾಗಣಪತಿ ಆಗ್ಲಿ, ಮತ್ತೆ ಮೀನಾಕ್ಷಿ ಸುಂದರೇಶ್ವರ ಆಗ್ಲಿ, ಮತ್ತೆ ಮೀನಾಕ್ಷಿ ಆಗ್ಲಿ ಎಲ್ಲೂ ನಿಮ್ಗೆ ನೋಡ್ಲಿಕ್ಕೆ ಸಿಗೋದಿಲ್ಲ, ಯಾವುದೇ ಸ್ತಂಭದಲ್ಲಿ ಸಿಗೋದಿಲ್ಲ. ಮತ್ತೆ ನಾಗದಿಗ್ಬಂಧನದ್ದು ಇದಾಗ್ಲಿ ಅದೆಲ್ಲ ಸಿಗದೆ ಶೈವ ಸಂ ಮತ್ತೆ ಅಮೃತ ಕಲಶದಂತಹ ಇದು, ಮತ್ತೆ ಗಜವಾಹನದ್ದು, ಅದೇ ಈ ಶೈವ ಸಂಪ್ರದಾಯ ಸಂಬಂಧಪಟ್ಟ ಎಲ್ಲಾ ಆ ದೇವತೆಗಳನ್ನ ಮತ್ತೆ ಅದಕ್ಕೆ ವಾಹನ ದೇವತೆಗಳ ವಾಹನಗಳನ್ನ ಇಲ್ಲಿ ಕೆತ್ತನೆ ಮಾಡಿದ್ದಾರೆ. ಇನ್ನೊಂದೇನು ಅಂದ್ರೆ, ನೀವು ಮಹಾಮಂಟಪ ಅರ್ಧ ಮಂಟಪ ಅಂತ ಹೋದ್ರೆ ಒಳಗಡೆ ಆ ಸ್ತಂಭದಲ್ಲಿ ಉದ್ಭವ ಆಗಿದ್ದ ಯೋಗ ನರಸಿಂಹ, ಅಲ್ಲಿರೋ ನಾಲ್ಕು ಸ್ತಂಭಗಳಲ್ಲಿ ನೋಡಿದ್ರೆ ನರಸಿಂಹನ ಹಿಂದ್ಗಡೆ ಇರುವಂತಹ ಶ್ರೀನಿವಾಸನ ನೋಡನೆ ಒಳಗಡೆ ಇರುವಂತಹ ಶ್ರೀನಿವಾಸನ ಕೆತ್ತನೆ ಮಾಡಿದ್ದಾರೆ. ಆ ಶ್ರೀನಿವಾಸನಿಗೂ ಈ ಶ್ರೀನಿವಾಸನಿಗೂ ಯಾವುದೇ ತರವಾದಂತಹ ಮುಖ ಲಕ್ಷಣಗಳಾಗ್ಲಿ ಇದಾಗ್ಲಿ ಚೇಂಜಸ್ ಇರೋದಿಲ್ಲ, ಎರಡು ಒಂದೇ ತರ ಇರುತ್ತೆ. ಅಲ್ಲಿ ನೀವು ನೋಡಿದ್ರೆ ನರಸಿಂಹನ ಹಿಂದೆ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಹಾಗೆ ವಾಲಿ ಸುಗ್ರೀವನ ಇದು ಅಂದ್ರೆ ವೈಷ್ಣವ ಸಂಪ್ರದಾಯಕ್ಕೆ ರಾಮಾಯಣಕ್ಕೆ ಸಂಬಂಧವಂತಹ ಎಲ್ಲಾ ಸ್ವಾಮಿಗಳ ಕೆತ್ತನೆಗಳನ್ನ ಒಳಗಡೆ ಅರ್ಧ ಮಂಟಪದಲ್ಲಿ ಮಾಡಿದ್ದಾರೆ. ಹಾಗೆ ಸುಖನಾಸಿ ಮತ್ತೆ ಮುನ್ ಮೂರು ಜನ ಆಳ್ವಾರು ಈ ದೇವಸ್ಥಾನದಲ್ಲಿದ್ದಾರೆ. ಹಾಗೆ ವಿಶ್ವಕ್ಸೇನ ಮೂರ್ತಿ ಇದ್ದಾರೆ. ನಮ್ಮ ದೇವಸ್ಥಾನ ಏನು ಅಂದ್ರೆ ಕಿಲ್ಲೆ ರಂಗನಾಥ ಅಂತ ಹೇಳ್ಬಿಟ್ಟು ಈ ದೇವಸ್ಥಾನಕ್ಕೆ ತುಂಬಾ ಪ್ರಸಿದ್ಧವಾದಂತ ದೇವಸ್ಥಾನ. ಒಂಬೈನೂರು ವರ್ಷಗಳ ಹಿಂದೆ ಈ ದೇವಸ್ಥಾನ ಪ್ರತಿಷ್ಠಾಪನೆ ಆದಾಗ, ಈ ದೇವರ ಪ್ರತಿಷ್ಠಾಪನೆ ಆದಾಗ ತುಂಬಾ ವೈಭೋಗದಿಂದ ವಜ್ರ ವೈಡೂರ್ಯಗಳಿಂದ ಅಂತ ವೈಭೋಗದಿಂದ ನಡೀತಿದ್ದಂತಹ ದೇವಸ್ಥಾನ. ಕಾನಕಾನ ಹಳ್ಳಿ ಅಂತ ಹೇಳ್ಬಿಟ್ಟು, ಕನಕ ಅಂದ್ರೆ ನಮಗೆ ಗೊತ್ತಿರುತ್ತೆ, ನಮ್ಗೆ ಏನು ಐಶ್ವರ್ಯಗಳು, ಕನಕ ಅಂದ್ರೆ ಐಶ್ವರ್ಯ, ದುಡ್ಡು ಅಂತ ಎಲ್ಲ ಆಗುತ್ತೆ. ಆ ತರ ನಡೆದಂತಹ ಸ್ಥಳ ಇದು. ಆಗ ಇರಬೇಕಾದ್ರೆ ನಡೀಬೇಕಾದ್ರೆ ಕೆಲವೊಂದು ಕಾರಣಾಂತರಗಳಿಂದ ಬ್ರಿಟಿಷರ ಕಾಲದಲ್ಲಿ ಆ ಸ್ವಾಮಿಯ ವಿಸರ್ಜನೆ ಆಯ್ತು. ಅಂದ್ರೆ ಕಾಲು ಭಿನ್ನ ಆಗಿದ್ರಿಂದ ಆ ಸ್ವಾಮಿನ ತೆಗೆದು ಹೊಳೆಯಲ್ಲಿ ಬಿಟ್ಟಿದ್ದಾರೆ. ಆ ಸ್ವಾಮಿನ ನೀವು ಪ್ರತ್ಯಕ್ಷವಾಗಿ ನೋಡ್ಬೇಕು, ಆ ಬಿಂಬನ ನೋಡ್ಬೇಕು, ಆ ವಿಗ್ರಹನ ನೋಡ್ಬೇಕು ಅಂದ್ರೆ ಚನ್ನಪಟ್ಟಣದ ಪಕ್ಕದಲ್ಲಿ ಇರುವಂತಹ ಜನಪದ ಲೋಕದಲ್ಲಿ ಇವಾಗ ಆ ಇಲ್ಲಿದ್ದ ವಿಗ್ರಹನ ಅಲ್ಲಿ ತಗೊಂಡೋಗಿ ಅದನ್ನ ಪೂರ್ತಿಯಾಗಿ ಶುದ್ಧಿ ಮಾಡಿ ಮೊದಲಿನ ಕಲ್ಲಿನಂತೆ ಹಾಗೆ ಇವತ್ತಿನವರೆಗೂ ಹಾಗೆ ಇದೆ. ಅಲ್ಲಿ ಹೋಗಿ ಜನಪದ ಲೋಕದಲ್ಲಿ ಇದೆ, ನೀವು ಹೋಗಿ ಅಲ್ಲಿ ನೋಡ್ಬೋದು.
ಈ ಜನಪದ ಲೋಕದಲ್ಲಿ ಇದೆ ಇದು.
ಇಲ್ಲಿ ನಾವು ಇದೇನಾ ಅಂತ ನಮ್ಗೆ ಸಂದೇಹ ಇದ್ದಾಗ ನಾವೇನ್ ಮಾಡೋದಂದ್ರೆ, ನಮ್ ತಮ್ಮವ್ರು ಇದ್ದಾಗ ನಮ್ ತಮ್ಮವರು ಅವರು ಇಲ್ಲಿ ಹದಿನೆಂಟು ಹದಿನೆಂಟು ವರ್ಷಗಳ ಕಾಲ ಪೂಜೆ ಮಾಡಿದ್ರು, ರಾಘವೇಂದ್ರ ದೀಕ್ಷಿತ್ ಅಂತ ಅವರು ದೈವಾಧೀನರಾದ್ರು. ಅವರಾದ ನಂತರ ನಾನು ಅವರನ್ನ ಅವ್ರ ಜೊತೆ ಇದ್ದೆ, ಸಹಾಯಕನಾಗಿ ಕೆಲಸ ಮಾಡ್ತಿದ್ದೆ. ಹೊರಗಡೆ ಕೆಲಸನೂ ಮಾಡ್ಕೊಂಡು ಸಹಾಯಕನಾಗಿ ಕೆಲಸ ಮಾಡ್ಬೇಕಾದ್ರೆ ತಿರ್ಗಾ ಅವ್ರು ಹೋದ್ಮೇಲೆ ನಾನು ಈಗ ಮೂರು ವರ್ಷದಿಂದ ಪೂಜೆ ಮಾಡ್ತಾ ಇದ್ದೀನಿ. ಅವರು ಆ ಸ್ವಾಮಿಯ ಅಳತೆನ ತೆಗೆದುಕೊಂಡು, ಆ ಸ್ವಾಮಿಯ ಅಳತೆನೂ ಈ ಪೀಠದ ಒಳಗಡೆ ಇರುವಂತ ಪೀಠದ ಅಳತೆನೂ ಎರಡು ಒಂದೇ ಅಳತೆ ಆಗಿರೋದ್ರಿಂದ ಈ ಪೀಠದಲ್ಲೇ ಸ್ವಾಮಿ ನಮಗೆ ಇವಾಗ ಸಂದೇಹ ಇರ್ತದೆ, ಇವರು ಸುಳ್ಳು ಹೇಳ್ಬೋದು ಅಂತ ಹೇಳತ್ತ. ಅದಕ್ಕೋಸ್ಕರನೇ ಏನ್ ಮಾಡಿದ್ರು, ಇಲ್ಲಿಂದ ಜನಪದ ಲೋಕಕ್ಕೆ ಹೋಗಿ ಅಲ್ಲಿ ಪರ್ಮಿಷನ್ ಕೇಳ್ಕೊಂಡು ಅಲ್ಲಿರುವಂತ ಸ್ವಾಮಿಯ ಅಳತೆ ಮತ್ತೆ ಇಲ್ಲಿ ಪೀಠದ ಅಳತೆ, ಈ ಎರಡೂ ಅಳತೆಗಳನ್ನ ನೋಡಿದಾಗ ಎರಡು ಸಮವಾದ ಅಳತೆಯಲ್ಲೇ ಇರೋದ್ರಿಂದ, ಅಂದ್ರೆ ಆ ಪ್ರತಿಷ್ಠಾಪನೆಗೆ ಬೇಕಾಗಿರುವಂತಹ ಸ್ಥಳಗಳನ್ನ ಬಿಟ್ಟು ಮಿಕ್ಕಿದ ಅಳತೆ ಏನ್ ಅಳತೆ ಇದೆ, ಈ ಮೇಲ್ಗಡೆ ಇರೋ ಪೀಠ ಆಗ್ಲಿ ಕೆಳಗಡೆ ಪೀಠ ಆಗ್ಲಿ ಎರಡು ರಂಗನಾಥರ ಪೀಠ ಆ ಅಳತೆಗೆ ಸರಿಯಾಗಿರೋದ್ರಿಂದ ಇದು ಈ ದೇವಸ್ಥಾನದ್ದೇ ಅಂತ ಮೊದಲನೇದು. ಇನ್ನೊಂದೇನು ಅಂದ್ರೆ ಸಾಲಿಗ್ರಾಮ ಮೂರ್ತಿಯಾಗಿ ಸ್ವಾಮಿ ಅಲ್ಲಿ ಇಲ್ಲಿ ಅನುಗ್ರಹ ಮೂರ್ತಿಯಾಗಿದ್ದಾರೆ. ಅಂದ್ರೆ ಆ ಶಿಲೆಯನ್ನು ಒಂದು ಸಾಲಿಗ್ರಾಮಕ್ಕೆ ಹೋಲುವಂತ ಶಿಲೆ ಏನಿರುತ್ತೆ ಆ ಶಿಲೆಯನ್ನು ತಗೊಂಬಂದು ಇಲ್ಲಿ ರಂಗನಾಥ ಇಲ್ದೇನೆ ಪೂಜೆ ಮಾಡಬಾರ್ದು ಅಂತ ಸ್ವಾಮಿ ಅಪ್ಪಣೆ ಆದ್ಮೇಲೆ ರಂಗನಾಥನ ಇಟ್ಟು ಪುಟ್ಟ ರಂಗನಾಥ ಇದೆ ಅಲ್ಲಿ, ಸಾಲಿಗ್ರಾಮ ರಂಗನಾಥ ಇದೆ. ಅದನ್ನ ಯಾರ್ ಬೇಕಾದ್ರೂ ದರ್ಶನ ಮಾಡು. ಪೂಜೆಗಿಂತ ಮುಂಚೆನೆ ನಾವು ದರ್ಶನ ತೋರಿಸ್ತೀವಿ. ಹೂವ ಎಲ್ಲ ಹಾಕಿದ್ಮೇಲೆ ದರ್ಶನ ಮಾಡಿಸೋದಿಲ್ಲ. ಆ ಸ್ವಾಮಿನ ದರ್ಶನ ಮಾಡ್ಬೋದು. ಇನ್ನೊಂದೇನು ಅಂದ್ರೆ ಇಲ್ಲಿ ಶ್ರೀನಿವಾಸನು ಅನುಗ್ರಹ ಮೂರ್ತಿಯಾಗಿ ಶ್ರೀನಿವಾಸ ಮತ್ತೆ ನಮ್ಮ ಸ್ತಂಭೋದ್ಭವ ಯೋಗ ನರಸಿಂಹಸ್ವಾಮಿ, ಹಾಗೆ ಇನ್ನೊಂದು ಅನುಗ್ರಹ ಮೂರ್ತಿಯಾಗಿ ನಮ್ಮ ಪಟ್ಟಾಭಿರಾಮ. ಎಲ್ಲಾ ಕಡೆಯಲ್ಲೂ ನಿಂತಿರುವಂತ ರಾಮಗಳನ್ನ ಇಡೀ ರಾಮನಗರ ಜಿಲ್ಲೆಯಲ್ಲೇ ಇರುವಂತಹ ಏಕೈಕ ಮೂರ್ತಿ ಅಂದ್ರೆ ಪಟ್ಟಾಭಿರಾಮ ಅಂದ್ರೆ ನಮ್ಮ ಪಟ್ಟಾಭಿರಾಮ ಇದ್ದಾನೆ. ಇಲ್ಲಿ ಒಟ್ಟು ಇಪ್ಪತ್ತ ಮೂರು ದಿನಗಳ ಕಾಲ ಉತ್ಸವ ನಡೆಯುತ್ತೆ. ಯುಗಾದಿಯಿಂದ ಪ್ರಾರಂಭ ಆಗಿ ಚಿತ್ರಾ ಪೌರ್ಣಮಿ ಆದ ನಂತರ ಒಂದು ವಾರಗಳ ಕಾಲ ಇಲ್ಲಿ ಉತ್ಸವ ನಡೆಯುತ್ತೆ. ರಾಮೋತ್ಸವ ಹತ್ತು ದಿನಗಳ ಕಾಲ ನಡೆದ್ರೆ ಇಲ್ಲಿ ರಥೋತ್ಸವ ಹನ್ನೊಂದು ದಿನಗಳ ಕಾಲ. ಇಲ್ಲಿ ಮೂರು ಉತ್ಸವಗಳಿದೆ. ಆ ಮೂರು ಉತ್ಸವದ ವಿಶೇಷತೆ ಏನು ಅಂದ್ರೆ ಒಂದೇ ಜಾಗದಲ್ಲಿ ಮೂರು ಉತ್ಸವಗಳು ನಡೆಯೋದಿಲ್ಲ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಸಂಬಂಧಪಟ್ಟಂತೆ ಹೇಳ್ಬೇಕು ಅಂದ್ರೆ ಮೂರು ಉತ್ಸವಗಳು ಒಟ್ಟಿಗೆ ನಡೆಯುವಂತದ್ದು ಇಲ್ಲವೇ ಇಲ್ಲ. ಎಲ್ಲೋ ಯಾವುದೋ ಒಂದು ದೇವಸ್ಥಾನ ನಡೀಬಹುದು ಅರ್ಥ ಬಿಟ್ರೆ ಈ ಈ ಕಡೆ ಸೈಡ್ ಅಲ್ಲಿ ದಕ್ಷಿಣ ಭಾರತದ ಕಡೆಯಲ್ಲಿ ಹೇಳಬೇಕು ಅಂದ್ರೆ ಮೂರು ಉತ್ಸವಗಳು ನಡೆಯುವಂತ ಏಕೈಕ ದೇವಸ್ಥಾನ ನಮ್ಗೆ ಗೊತ್ತಿರೋ ಹಾಗೆ ನಿಮ್ಗೆ ಇದೊಂದೇ ದೇವಸ್ಥಾನ. ಅಲ್ಲಿ ಹೇಳ್ಬೇಕು ಅಂದ್ರೆ ಪದ್ಮನಾಭಂಗೆ ಒಂದು ಧ್ವಜ ಇದೆ, ಮತ್ತೆ ಬಲಿಪೀಠ ಇದೆ. ಇಲ್ಲೂ ಅಷ್ಟೇನೆ ಧ್ವಜಸ್ತಂಭ ಇದೆ, ಬಲಿಪೀಠ ಇದೆ. ಎಲ್ಲಿ ಧ್ವಜಸ್ತಂಭ ಬಲಿಪೀಠ ಇರುತ್ತೋ ಅಲ್ಲಿ ಎಲ್ಲಾ ಕಡೆಯಲ್ಲೂ ಉತ್ಸವ ಹತ್ತು ದಿನಗಳ ಕಾಲ ಮಾಡ್ಲೇಬೇಕು ಅನ್ನೋದು ಪ್ರಸಿದ್ಧತೆ. ಅದನ್ನ ನಡ್ಸ್ಕೊಂಡು ಹೋಗ್ತಾ ಇದೀವಿ ಇವತ್ತಿನ ದಿನವರೆಗೂ. ಇಲ್ಲಿ ದನದ ಜಾತ್ರೆ ನಡೀತಾ ಇತ್ತು ಮೊದಲು. ಆ ದನದ ಜಾತ್ರೆ ಎಲ್ಲಿ ನಡೀತಾ ಇತ್ತು? ನಮ್ಮ ಪಟ್ಟಾಭಿರಾಮನಿಗೆ ನಡೀತಾ ಇದೆ ಅಂತ. ಇಲ್ಲಿ ಪಟ್ಟಾಭಿರಾಮ ಹೇಗಿದ್ದಾನೆ ಅಂದ್ರೆ ದಕ್ಷಿಣಾಭಿಮುಖವಾಗಿ ಪಟ್ಟ ಪಟ್ಟಾಭಿರಾಮ ಇರೋದು. ಎಲ್ಲಾ ಕಡೆಯಲ್ಲೂ ನೀವು ಪೂರ್ವಾಭಿಮುಖವಾಗಿ ನೋಡಿರ್ತೀರ ಅಥವಾ ಉತ್ತರಾಭಿಮುಖವಾಗಿ ನೋಡಿರ್ತೀರ. ಇಲ್ಲಿ ದಕ್ಷಿಣಾಭಿಮುಖವಾಗಿದ್ದು ನಮಗೆ ಅನುಗ್ರಹ ಮಾಡ್ತಾರೆ ಸ್ವಾಮಿ. ಯಾಕಂದ್ರೆ ನಮ್ಮ ಅನುಭವದ ಮೇಲೆ ನಾನು ಹೇಳ್ತಾ ಇದ್ದೀನಿ, ಪ್ರತಿ ವರ್ಷವೂ ಯುಗಾದಿಯಿಂದ ಶುರುವಾಗಿ ರಾಮನವಮಿ ಅದಾದ ಮಾರನೇ ದಿನ ಒಂದು ದಿನ ಉತ್ಸವ, ಪಲ್ಲಕ್ಕಿ ಉತ್ಸವ ನಡೆದ ಅವತ್ತಿನ ದಿನವರೆಗೂ ಇಲ್ಲಿ ಏನೆಲ್ಲ ಏನೂ ಇಲ್ಲದೆ ಇರೋ ಜಾಗದಲ್ಲಿ ಎಲ್ಲವೂ ಕೂಡ್ಕೊಳ್ಳುತ್ತೆ. ಅಂದ್ರೆ ಆ ರಾಮೋತ್ಸವ ಅನ್ನೋದು ಶುರುವಾಯ್ತು ಅಂದ್ರೆ ಸಾಕು, ತುಂಬಾ ಅದ್ಧೂರಿಯಾಗಿ ನಾವು ಶುರುನಲ್ಲಿ ಯಾರೂ ಇಲ್ಲದೆ ಹೋದ್ರು ಕೂಡ ಮುಗಿಬೇಕಾದ್ರೆ ಒಂದಷ್ಟು ಜನಗಳು ಸೇರಿ ಸೇರಿ ಈ ಉತ್ಸವನ ಮುಗಿಸ್ಕೊಡ್ತಾರೆ. ನನಗೆ ಅವ್ರು ಎಲ್ಲಿಂದ ಬರ್ತಾರೆ, ಹೇಗ್ ಬರ್ತಾರೆ, ಯಾವ ತರ ಪ್ರೇರಣೆ ಆಗುತ್ತೆ, ಯಾರ ಮೂಲಕ ಪ್ರೇರಣೆ ಆಗುತ್ತೆ ಅನ್ನೋದು ನಮ್ ನಮ್ಗೆಲ್ಲ ಸ್ವಪ್ನದಲ್ಲಿ ಕಾಣಿಸ್ಕೊಂಡ್ರೆ ಪ್ರೇರಣೆ ಅಂತೀವಿ. ಇವಾಗ ನಿಮ್ ಮೂಲಕ ನನಗೆ ವಿಷಯ ಗೊತ್ತಾಯ್ತು, ಅದು ಪ್ರೇರಣೆನೆ ಅಲ್ವಾ?
ಹೌದು ಹೌದು
ನೀವು ಹೋಗಿ ನಾಲ್ಕು ಜನ ತಿಳಿಸಿ ಅದ್ರ ಪ್ರೇರಣೆ. ಇವಾಗ ನೀವು ಮಾಡಿದಂತಹ ಒಂದು ವಿಷಯಗಳಿಂದ ನೀವು ಹೇಳಿದಂತಹ ಸ್ವಾಮಿ ಇವಾಗ ಯೂಟ್ಯೂಬ್ ಮೂಲಕ ನೀವು ಹೇಳ್ತಾ ಇದೀರಿ ಅಂದ್ರೆ ಅದು ಅವ್ರ ಪ್ರೇರಣೆ. ಅವರು ಅವತ್ತು ನೋಡಿದ್ರು, ಇವಾಗ ಅವ್ರು ಬಂದಿದ್ದಾರೆ, ಅವರೆಲ್ಲರೂ ಬಂದಿದ್ದಾರೆ ಅಂದ್ರೆ ಸ್ವಾಮಿ ಅವ್ರನ್ನ ನಿಮ್ ಮೂಲಕ ಕರ್ಸ್ಕೊಂಡ್ರೆ ಹೊರತು ಅವ್ರು ನೋಡ್ಬೇಕು ಅಂತ ಇಷ್ಟಪಟ್ಟಿದ್ದಕ್ಕೆ ನಾವೆಲ್ಲ ಸೇರಿದೀವಿ ಹೊರತು, ಇವಾಗ ಒಂದು ಸೆಕೆಂಡ್ ನಾವು ಯೋಚನೆ ಮಾಡಿದ್ರು ಇಲ್ಲ ನೀವು ಯೋಚನೆ ಮಾಡಿದ್ರು ಇವರೇ ಯೋಚನೆ ಮಾಡಿದ್ರು ಅಲ್ಲಿಂದನೇ ನಮಸ್ಕಾರ ಹಾಕೊಂಡು ಹೊರಟೋಗ್ಬಿಡ್ಬೋದಾಯ್ತು, ಅಯ್ಯೋ ಯಾರು ಹೋಗ್ತಾರೆ ಅಂತ.
ಹೌದು ಹೌದು ಹೌದು.
ಆ ತರ ಇಲ್ದೇನೆ ಸ್ವಾಮಿ ಇಲ್ಲಿ ಬರ್ತಾ ಇದ್ದಾರೆ, ಬಂದು ಎಲ್ರನ್ನು ಕರೆದು ಕರೆದು ಆ ಅನುಗ್ರಹ ಮಾಡ್ತಿದ್ದಾರೆ ಅಂದ್ರೆ ಅದು ಅವರೇ ಕಾರಣ. ಇನ್ನೊಂದೇನು ಅಂದ್ರೆ ಇನ್ನೊಂದು ಇತಿಹಾಸ ಏನು ಅಂತ ಹೇಳಿದ್ರೆ, ಇದು ಆ ಕಾಲದಲ್ಲೇ ಆಗಿದ್ದೆ ಅಂತ ನಮ್ಗೆ ಗೊತ್ತಾಗ್ಲೇಬೇಕು. ಅಂದ್ರೆ ನಮ್ಮ ಲಕ್ಷ್ಮೀ ದೇವಿ ಇದಾರೆ, ಪದ್ಮಾವತಿ ಇದಾರೆ. ಪದ್ಮಾವತಿ ಹಿಂದ್ಗಡೆ ಗರ್ಭಗುಡಿಯಲ್ಲಿ ಯಾವುದೇ ತರವಾದಂತ ದೇವತೆಗಳನ್ನಾಗ್ಲಿ ಆ ಮೂರ್ತಿಗಳನ್ನಾಗ್ಲಿ ಕೆತ್ತನೆ ಮಾಡೋದಲ್ಲ ಮಾಡೋದಿಲ್ಲ. ಆದ್ರೆ ಅಲ್ಲಿ ಮತ್ಸ್ಯವನ್ನ ಕೆತ್ತನೆ ಮಾಡಿದ್ದಾರೆ. ಮತ್ಸ್ಯ ಮತ್ತೆ ಇನ್ನೊಂದು ಸ್ವಾ ಅಮ್ಮನವ್ರನ್ನ ಪ್ರದಕ್ಷಿಣೆ ಮಾಡ್ಕೊಂಡ್ ಬರ್ಬೇಕಾದ್ರೆ ನಿಮ್ಗೆ ಹಾವಿನ ಚಿಹ್ನೆ ಕಾಣುತ್ತೆ. ಇವೆರಡೂ ಕೂಡ ಇದು ಮತ್ತೆ ಈ ಪ್ರಾಕಾರದಲ್ಲಿರುವಂತಹ ಶೈವ ಸಂಪ್ರದಾಯಕ್ಕೆ ಸಂಬಂಧಪಟ್ಟಂತಹ ಇದಿಷ್ಟನ್ನು ನೋಡ್ಬೇಕಾದ್ರೆ ಇದು ಆ ಕಾಲಘಟ್ಟದಲ್ಲೇ ಆದಂತ ದೇವಸ್ಥಾನ. ಅದಕ್ಕೆ ಯಾವ ಸಂದೇಹನೂ ಇಲ್ದೇನೆ ನಾವು ಹಂಡ್ರೆಡ್ ಪರ್ಸೆಂಟ್ ಹೇಳ್ಬೋದು. ಈಗ ಈ ದೇವಸ್ಥಾನ ಇನ್ನೇನು ಜೀರ್ಣೋದ್ಧಾರಣ ಮಾಡೋದಕ್ಕೆ ನಮ್ಮ ಶ್ರೀ ಗುರುರಾಘವೇಂದ್ರ ಸ್ವಾಮಿ ಟ್ರಸ್ಟ್ ಇರುವಂತಹ ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರು ಪ್ರತಿಯೊಬ್ರು ಎಲ್ಲ ಇದ್ದಾರೆ. ಎಲ್ಲರೂ ಸೇರಿ ಈ ದೇವಸ್ಥಾನ ಹೇಗಾರು ಮಾಡಿ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಯತ್ನ ನಡೀತಾ ಇದೆ. ಇನ್ನು ಎಷ್ಟು ವರ್ಷಗಳಾಗುತ್ತೆ ಅನ್ನೋದು ನಮಗ್ ಗೊತ್ತಿಲ್ಲ. ಆದ್ರೆ
ಇನ್ನೊಂದು ಪ್ರಶ್ನೆ, ಈಗ ಯೂಟ್ಯೂಬ್ ನೋಡ್ತಾ ಇರುವಂತವ್ರು ನನಗೆ ನನಗೆ ಫೋನ್ ಮಾಡಿ ಹೇಳ್ತಾ ಇರುವಂತದ್ದು ಏನಂತಂದ್ರೆ, ಯಾವ ಟೈಮಲ್ಲಿ ಪೂಜೆ ಇರುತ್ತೆ, ಯಾವ ದಿನ ಪೂಜೆ ಇರುತ್ತೆ, ಅದನ್ನೇ ಡೌಟ್ ಕೇಳ್ತಾ ಇರೋದು, ಎಲ್ಲ ಕೇಳ್ತಾ ಇರೋದು.
ಪ್ರತಿನಿತ್ಯವೂ ಪೂಜೆ ನಡೆಯುತ್ತೆ, ಪ್ರತಿನಿತ್ಯವೂ ಬೆಳಗ್ಗೆ ಪೂಜೆ ಆಗುತ್ತೆ, ಯಾವುದೇ ತರ ಸಂದೇಹ ಬೇಡ. ಪ್ರತಿನಿತ್ಯವೂ ಅಂದ್ರೆ ಇಷ್ಟು ದಿನಗಳ ಕಾಲ ಯಾರು ದೇವಸ್ಥಾನಕ್ಕೆ ಬರದೇ ಇರೋ ಕಾರಣಗಳಿಂದ ನಾವೇನ್ ಮಾಡ್ತಿದ್ರು, ಬಂದು ಪೂಜೆ ಮುಗಿಸ್ಕೊಂಡು ಸ್ವಾಮಿಗೆ ನೈವೇದ್ಯ ಧೂಪ ಇವಾಗ ಏನ್ ನಡೀತು ನೀವೇನ್ ನೋಡಿದ್ರಿ ಅದು ಅಷ್ಟೂ ಪೂಜೆ ಪ್ರತಿನಿತ್ಯವೂ ನಡೀತೆ. ಅದ್ರಲ್ಲಿ ಯಾವುದೇ ತರ ಚೇಂಜಸ್ ಇಲ್ಲ. ನಾವಿಲ್ಲ ಅಂದ್ರೆ ಮಾತ್ರ ಬೇರೆ ಯಾರಾದ್ರೂ ಪೂಜೆ ಮಾಡ್ಬೇಕಾದ್ರೆ ಇದಾಗ್ಬೋದೇ ಹೊರತು ನಾವಿದ್ರೆ ಏನ್ ಪೂಜೆ ನಡೀತಾ ಅದೇ ಪೂಜೆನೆ ನಡೀತಾ ಇರುತ್ತೆ. ಪ್ರತಿನಿತ್ಯವೂ ಸ್ವಾಮಿ ನರಸಿಂಹನಿಗೆ ಆಗ್ಲಿ ಪ್ರತಿ ದೇವತೆಗಳಿಗೂ ಧೂಪ ದೀಪ ನೈವೇದ್ಯ ಆಚಮನಾದಿಗಳನ್ನ ಕೊಟ್ಟೇ ಕೊಡ್ತೀವಿ. ಪ್ರತಿದಿನ ಮಹಾಮಂಗಳಾರತಿ ಇರುತ್ತೆ, ಪ್ರತಿದಿನವೂ ಪೂಜೆ ಪುನಸ್ಕಾರಗಳು ನಡೀತಾ ಇರುತ್ತೆ. ಸಾಯಂಕಾಲ ಹೊತ್ತು ಹಂಡ್ರೆಡ್ ಪರ್ಸೆಂಟ್ ಆರೂವರೆಯಿಂದ ಎಂಟೂವರೆ ತೆಗೆದೇ ಇರ್ತೀವಿ. ಬೆಳಗ್ಗೆ ಹೊತ್ತು ಇಷ್ಟು ದಿನಗಳ ಕಾಲ ಸಮಯ ಇರಲಿಲ್ಲ, ಇನ್ನು ಮೇಲೆ ಸಮಯ ನಿಗದಿ ಆಗುತ್ತೆ. ಪ್ರತಿ ಆರೂವರೆ ಏಳು ಗಂಟೆಗೆ ದೇವಸ್ಥಾನ ತೆಗೆದ್ರೆ ಹನ್ನೊಂದು ಗಂಟೆ ಹನ್ನೊಂದುವರೆ ಹನ್ನೆರಡು ಗಂಟೆ ತನಕ ದೇವಸ್ಥಾನದಲ್ಲಿ ನಾವು ಯಾರೋ ಒಬ್ರು ಪುರೋಹಿತರು ಇದ್ದೇ ಇರ್ತೀವಿ.
ಹೆಚ್ಚಿನ ಮಾಹಿತಿಯಾಗಿ ಇವ್ರ ನಂಬರ್ ಸ್ಕ್ರೀನ್ ಅಲ್ಲಿ ಬರ್ತಾ ಇದ್ದಾರೆ, ಆ ನಂಬರ್ ಫೋನ್ ಮಾಡ್ಕೊಂಡು ಕೂಡ ನೀವು ಬರ್ಬೋದು. ಏನಕ್ಕೆ ಅಂತಂದ್ರೆ ಈಗ ಅವ್ರ ನಂಬರ್ ಏನಕ್ಕೆ ಹಾಕ್ತಾ ಇದೀನಿ ಅಂತಂದ್ರೆ, ಕೆಲವರು ನನ್ನ ನಂಬರ್ ಹಾಕಿದೆ, ಈಗ ಈ ಸಲ ಅರ್ಚಕರ ನಂಬರ್ ಹಾಕಿದ್ದೀನಿ, ಅವ್ರು ನಿಮ್ಗೆ ಏನೇ ಡೌಟ್ ಇದ್ರು ಅವ್ರಿಗೆ ನೀವು ಫೋನ್ ಮಾಡ್ತಾ ತಕ್ಷಣ ತಿಳಿಸ್ತಿರಲ್ಲ, ನಿಮ್ಗೆ ಅಡ್ರೆಸ್ ಹೇಳಿ ಗೂಗಲ್ ಮ್ಯಾಪ್ ಅಲ್ಲಿ ನಿಮ್ಗೆ ಏನ್ ಬೇಕು ಅವ್ರು ಕಳ್ಸ್ಕೊಡ್ತಾರೆ ಅಂತ ಹೇಳ್ತಾ.
ಕಳಿಸ್
ಆದ್ರೆ ಇನ್ನೊಂದು ನಮ್ಗೆ ಇಲ್ಲಿ ಡೌಟು, ಆ ಭಕ್ತಾದಿಗಳು ಬಂದ್ರೆ ಇಲ್ಲಿ ಯಾವ ರೀತಿ ಹರಕೆ ಮಾಡ್ಕೊಂಡ್ರೆ ಒಳ್ಳೇದಾಗುತ್ತೆ, ಯಾವ ರೀತಿ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ?
ಇಲ್ಲಿ ಶ್ರೀನಿವಾಸ ಅನುಗ್ರಹ ಮೂರ್ತಿ, ರಂಗನಾಥ ಅನುಗ್ರಹ ಮೂರ್ತಿ ಆಗಿರೋದ್ರಿಂದ ಇನ್ನೇನು ಅಂದ್ರೆ ಇಲ್ಲಿ ವಿವಾಹ ಆಗಿ ವಿವಾಹ ಆಗದೆ ಇರೋ ತುಂಬಾ ಕಷ್ಟಪಟ್ಟು ಇರುವಂತವರು ಇಲ್ಲಿ ಸ್ವಾಮಿಗೆ ಸಮನ್ಮಾಲೆ ಅಂತ ನಾವು ಹಾಕ್ತಿವಲ್ಲ, ಆ ಸಮನ್ಮಾಲೆಯನ್ನ ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಂತಾರೆ. ಪ್ರಾರ್ಥನೆ ಮಾಡ್ಕೊಂಡು ಮುಂದಿನ ವರ್ಷ ವಿವಾಹ ಆಗೇ ಆಗತ್ತೆ. ಯಾಕಂದ್ರೆ ಈ ಸರಿ ಹೋದ ವರ್ಷ ಆದಂತಹ ನಾಲ್ಕು ಜನ ಈ ವರ್ಷ ಪ್ರಾರ್ಥನೆ ಮಾಡ್ಕೊಂಡು ಅಂದ್ರೆ ನಾವು ಮೊದಲನೇ ವರ್ಷ ಉತ್ಸವ ಉತ್ಸವದಲ್ಲಿ ನಡೆಯುತ್ತೆ, ಎರಡು ಕಲ್ಯಾಣೋತ್ಸವ ನಡೆಯುತ್ತೆ. ಒಂದೇ ಒಂದು ವಾರದೊಳಗಡೆ ಎರಡು ಕಲ್ಯಾಣ, ಒಂದು ಸೀತಾರಾಮ ಕಲ್ಯಾಣೋತ್ಸವ ನಡೆಯುತ್ತೆ, ಇನ್ನೊಂದನೇ ಶ್ರೀನಿವಾಸ ಬ್ರಹ್ಮರಥೋತ್ಸವದಲ್ಲಿ ಸೀತಾ ಶ್ರೀನಿವಾಸ ಕಲ್ಯಾಣೋತ್ಸವ ನಡೆಯುತ್ತೆ. ಅವಾಗಾಗ್ಲಿ ಇಲ್ಲ ಸೀತಾರಾಮ ಕಲ್ಯಾಣೋತ್ಸವದಲ್ಲಿ ಬಂದು ಪ್ರಾರ್ಥನೆ ಮಾಡ್ಕೊಂಡು ಸ್ವಾಮಿಗೆ ಸಮನ್ಮಾಲೆಯನ್ನು ಸಮರ್ಪಣೆ ಮಾಡ್ತೀನಿ ಅಂತ ಕೇಳ್ಕೊಂಡು ಹೋಗಿ ಈಗ ಮದುವೆ ಆದವರು ಅಂತ ನಮ್ಮ ಕನಕಪುರದಲ್ಲೇ ಬೇಕಾದಷ್ಟು ಜನ ಇದ್ದಾರೆ, ನಡೀತಾ ಇದೆ. ಈಗ ಈಗಲೂ ಅಷ್ಟೇ, ಈ ಹೋದ ವರ್ಷ ಈ ವರ್ಷ ನಡೆದಂತಹ ಇದರಲ್ಲೂ ಸುಮಾರು ಜನ ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ. ಈ ವರ್ಷ ಅಂತೂ ತುಂಬಾ ಅದ್ಧೂರಿಯಾಗಿ ಸ್ವಾಮಿಯೇ ತೃಪ್ತಿಯಾಗಿ ಏನು ಆಶೀರ್ವಾದ ಹೇಗಾಗುತ್ತೆ ಅಂದ್ರೆ ಈ ಕಲಿಯುಗದಲ್ಲಿ ವೃಷ್ಟಿ ಮೂಲಕ ನಮ್ಗೆ ಆಶೀರ್ವಾದವನ್ನ ಸ್ವಾಮಿ ಮಾಡ್ತಾರೆ. ಈ ವರ್ಷ ಅಂತೂ ವೃಷ್ಟಿಲ್ಲೇ ಮದುವೆ ಆಗಿದ್ದು, ವೃಷ್ಟಿ ಮಾ ಆಗ್ಬೇಕಾದ್ರೆ ಮದುವೆ ನಡೆದು ಮಾಂಗಲ್ಯ ಧಾರಣೆ ಆಗಿದ್ದು ಎಲ್ಲವೂ ವೃಷ್ಟಿಲೇ ಆಯ್ತು. ಅದರಿಂದಾಗಿ ಸ್ವಾಮಿ ಅಷ್ಟು ತೃಪ್ತಿಯಾಗಿ ತಗೊಂಡಿದ್ದಾರೆ. ತಾವೆಲ್ಲರೂ ಕೂಡ ವಿವಾಹಕ್ಕೆ ಯಾರಿಗಾರು ಏನಾದ್ರೂ ತೊಂದರೆಗಳಿದ್ರೆ ಅನುಗ್ರಹ ಮೂರ್ತಿಯಾಗಿ ನಮ್ಮ ಶ್ರೀನಿವಾಸ ರಂಗನಾಥ ಇದ್ದಾರೆ. ಇನ್ನೊಂದೇನು ಅಂದ್ರೆ ಆಭಿಚಾರಾದಿ ದೋಷಗಳೇನಾದ್ರು ಇದ್ರೆ, ಯಂತ್ರ ಮಂತ್ರ ತಂತ್ರಗಳನ್ನ ಮಾಡಿದ್ದಾರೆ ಅಂತ ಏನಾದ್ರು ಇತ್ತು ಅಂದ್ರೆ ಅದಕ್ಕೂ ಕೂಡ ಇಲ್ಲಿ ಪರಿಹಾರ ಏನು ಅಂದ್ರೆ ನಮ್ಮ ಯೋಗ ನರಸಿಂಹ ಸ್ವಾಮಿ. ಇನ್ನೊಂದೇನು ಅಂದ್ರೆ ಇಲ್ಲಿ ಶ್ರೀನಿವಾಸನಿಗೆ ಪ್ರತಿ ತಿಂಗಳು ಅವರ ನಕ್ಷತ್ರ, ಶ್ರೀನಿವಾಸನ ನಕ್ಷತ್ರ ಶ್ರವಣ ನಕ್ಷತ್ರ ಇದೆ. ಆ ನಕ್ಷತ್ರದಲ್ಲಿ ಪ್ರತಿ ಬೆಳೆ ಶ್ರವಣ ನಕ್ಷತ್ರದಲ್ಲಿ ವಿಷಯ ತಿಳಿಸ್ಕೊಡ್ತೀವಿ. ಯಾರು ಇರುವ ಶ್ರವಣ ನಕ್ಷತ್ರ ಮಕರ ರಾಶಿ ಇರೋರು ಶ್ರವಣ ನಕ್ಷತ್ರ ಇರುವಂತ ದೋಷಗಳಿದ್ರೆ ಕಷ್ಟಗಳನ್ನ ಅನುಭವಿಸ್ತಿದ್ರೆ ಅವರೆಲ್ಲ ಬಂದು ಆ ನಕ್ಷತ್ರದ ಪ್ರಕಾರ ಬೆಳಗ್ಗೆ ಹೊತ್ತು ಹೋಮ ನಡೆಯುತ್ತೆ. ಸ್ವಾಮಿಗೆ ನವಕಲಶ ಸ್ನಾಪನ ಅಂತ ಹೇಳ್ತಾರೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಅರ್ಶನ ಅರ್ಶನ, ಗಂಧ ಮತ್ತೆ ಪಂಚಗವ್ಯಗಳು, ಹಾಲು, ಮೊಸರು, ತುಪ್ಪ, ಸಗಣಿ, ಗಂಜಲ, ಇದಿಷ್ಟು ನವಕಲಶಗಳನ್ನ ಇಟ್ಟು ಸ್ವಾಮಿಗೆ ಸಪನವನ್ನ ಮಾಡ್ತಾರೆ. ಹಾಗೆ ಯಾರೆಲ್ಲ ಕಷ್ಟ ಕಾರ್ಪಗಳನ್ನು ನಿವಾರಣೆ ಆಗ್ಬೇಕು ಅಂತಿದೆ ಅವರು ಶ್ರವಣ ನಕ್ಷತ್ರದಲ್ಲಿ ಬಂದು ಭಾಗಿಯಾಗಿ ಬೆಳಗ್ಗೆ ಏನು ಉಪವಾಸವನ್ನ ಮಾಡ್ಕೊಂಡು ಇಲ್ಲಿಗೆ ಬಂದು ಸ್ನಾನಾದಿಗಳು ಮಾಡ್ತೀನಿ, ಅದಕ್ಕೂ ವ್ಯವಸ್ಥೆ ಇರುತ್ತೆ. ತುಂಬಾ ದೂರದಿಂದ ಬಂದವ್ರಿಗೆ ಸ್ನಾನಾದಿಗಳಂತ ಒಂದು ಕೊಡ ಒಂದು ಚಿಕ್ಕದಾಗಿ ಒಂದು ವ್ಯವಸ್ಥೆ ಮಾಡಿದೀವಿ, ಅಲ್ಲಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬೋದು. ಅವರು ಬಂದು ಸಂಕಲ್ಪ ಮಾಡಿಸ್ಕೊಂಡು ಅವರು ದೋಷನ ಪರಿಹಾರ, ದೋಷ ಅನ್ನೋದಿರೋದಿಲ್ಲ, ಆ ಸ್ವಾಮಿಗೆ ಪ್ರಾರ್ಥನೆ ಮಾಡ್ಕೊಂಡು ಈ ತರ ಇದೆ ಅಂತ ಒಂದು ಪ್ರಾರ್ಥನೆ ಮನಸ್ಸಲ್ಲಿ ಇಟ್ಕೊಬೇಕು. ಇಲ್ಲಿ ಪ್ರಾರ್ಥನೆ ಸ್ವಾಮಿಗೆ ಮಾತ್ರನೇ ಸಲ್ಲಿಸ್ಬೇಕು ಹೊರತು ನಮಗಾಗ್ಲಿ ಅವರು ಪ್ರತ್ಯಕ್ಷವಾಗಿ ಹೇಳೋದಾಗ್ಲಿ ಇಲ್ಲಿಲ್ಲ. ಆ ಪ್ರಾರ್ಥನೆ ನೆರವೇರಿದ ನಂತರ ಮಾತ್ರನೇ ಬಂದು ನಮಗೆ ತಿಳಿಸಿ ಈ ಪ್ರಾರ್ಥನೆ ನೆರವೇರಿದೆ, ನಾನು ಈ ತರ ಪ್ರಾರ್ಥನೆ ಮಾಡ್ಕೊಂಡು ಸ್ವಾಮಿಗೆ ಏನಾದ್ರು ಆ ತಮ್ಮ ಶಕ್ತ್ಯಾನುಸಾರ ಬೆಳ್ಳಿಲಿ ಮಾಡಿಸೋರಾಗ್ಬೋದು, ಇಲ್ಲಾಂದ್ರೆ ಸ್ವಾಮಿಗೆ ಹೂವಿನ ಸಮರ್ಪಣೆ ಮಾಡೋರಾಗ್ಬೋದು, ಇಲ್ಲ ಸ್ವಾಮಿಗೆ ಈ ತರ ಮಾಡ್ಕೊಂಡಿದ್ದೆ ಪಾದುಕೆ ಮಾಡಿಸ್ತೀನಿ ಅಂತ ಅನ್ಕೊಂಡಿರೋರು, ಈ ತರ ಯಾವುದೇ ತರ ಪ್ರಾರ್ಥನೆ ಮಾಡ್ಕೊಂಡು ಮಾಡಿದ್ರು ಕೂಡ ಆ ಶ್ರವಣ ನಕ್ಷತ್ರದಲ್ಲಿ ಬಂದು ಹೋಮವನ್ನ ಯಜ್ಞದಲ್ಲಿ ಸ್ವಾಮಿ ಕಾಣಿಸ್ತಾರೆ, ಕುಂಭದಲ್ಲಿ ಸ್ವಾಮಿ ಕಾಣಿಸ್ತಾರೆ, ಮತ್ತೆ ಮೂರ್ತಿಯಾಗಿ ಸ್ವಾಮಿ ಅನುಗ್ರಹ ಮಾಡ್ತಾರೆ, ಉತ್ಸವ ಮೂರ್ತಿಯಾಗಿ ಸ್ವಾಮಿ ಅನುಗ್ರಹ ಮಾಡ್ತಾರೆ. ನಾಲ್ಕು ವಿಧವಾದ ಮೂರ್ತಿಗಳನ್ನ ನಾವು ಅವತ್ತಿನ ದಿನ ನೋಡ್ಬೋದು. ಯಜ್ಞದಲ್ಲೂ ಸ್ವಾಮಿಯನ್ನು ನೋಡ್ಬೋದು, ಕುಂಭದಲ್ಲೂ ನೋಡ್ಬೋದು, ಮತ್ತೆ ಪ್ರತ್ಯಕ್ಷವಾಗಿ ಸ್ವಾಮಿಯನ್ನ ಅದರಲ್ಲೂ ನೋಡ್ಬೋದು. ಹಾಗೆ ಕರುಣಾಮೂರ್ತಿಯಾಗಿ ಉತ್ಸವ ಮೂರ್ತಿ ಇದ್ದಾರೆ, ಅವ್ರನ್ನ ಮುಟ್ಟಿ ಯಾರು ಬೇಕಾದ್ರೂ ಸ್ಪರ್ಶ ಮಾಡಿ ನಮಸ್ಕಾರವನ್ನು ಮಾಡ್ಬೋದು. ಅವರಿಗೆ ಪೂಜೆ ಪುನಸ್ಕಾರಗಳನ್ನ ಮಾಡ್ಲಿಕ್ಕೆ ಪರ್ಮಿಷನ್ ಇರಲ್ಲ, ಅದ್ ಬಿಟ್ರೆ ಅವ್ರನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಬೋದು, ಪ್ರಾರ್ಥನೆಗಳನ್ನ ಮಾಡ್ಕೊಂಡು ಹೋದ್ರೆ ಖಂಡಿತವಾಗಿ. ಇನ್ನೊಂದು ಆಭಿಚಾರಾದಿ ದೋಷಗಳೇನಾದ್ರು ಇದ್ರೆ ಅದೆಲ್ಲ ನಿವಾರಣೆ ಆಗಲೇಬೇಕು ಅಂದ್ರೆ ಇಲ್ಲಿ ಕೆಲವೊಂದು ಸಂಸ್ಕಾರಗಳು ಮಡಿವಂತಿಕೆ ಇದೆ. ಆ ಮಡಿವಂತಿಕೆನ ಮನೆಯಲ್ಲೂ ಅವರು ಅನುಸರಿಸಿ, ಇಲ್ಲೂ ಬಂದಾಗ ಅನುಸರಿಸಿ ನರಸಿಂಹನಿಗೆ ಒಂಬತ್ತು ಮತ್ತೆ ಹನ್ನೆರಡು ಮತ್ತೆ ಹದಿನಾರು ವಾರಗಳು ಮಾಡಿದ್ರೆ, ಹದಿನಾರು ವಾರ ಅನ್ನೋ ಅನ್ನೋದೇನು ಅಂದ್ರೆ ಆಭಿಚಾರಾದಿ ದೋಷಗಳ ನಿವಾರಣೆ ಆಗ್ಲಿ, ಮತ್ತೆ ಯಂತ್ರ ಮಂತ್ರ ತಂತ್ರಾದಿಗಳು ಮಾಡಿದ್ರೆ ಅದಕ್ಕೆ ಹೋ ಈ ಜಪವನ್ನ ಮಾಡಿ ಹೋಮವನ್ನ ಮಾಡಿ ಯಂತ್ರವನ್ನು ಕೊಡ್ತಾರೆ. ಅಕಸ್ಮಾತ್ ಇಲ್ಲ ನಮಗೇನು ಮಾಡ್ಲಿಕ್ಕೆ ಸಾಮೂಹಿಕದಲ್ಲಿ ನಾವು ಇದು ಸೇರಿಸ್ಕೊಂತೀವಿ ಅಂದ್ರೆ ಸಾಮೂಹಿಕವಾಗಿ ಮಾಡ್ತೀನಿ ಅಂದ್ರು ಅದು ಬಂದು ಸಂಕಲ್ಪ ಮಾಡ್ಕೊಂಡು ಇಲ್ಲಿನ ಮಡಿವಂತಿಕೆ ಏನಿದೆ, ಮಡಿ ಆಚಾರಗಳಿಂದ ಅದು ಅನುಸರಿಸೋರು ಮಾತ್ರ ಇಲ್ಲಿ ಬಂದ್ ಮಾಡ್ಬೇಕಾಗತ್ತೆ. ನಾವು ಬರ್ತೀವಿ, ನಾವೇನೋ ಒಂದು ಮಾಡ್ತೀವಿ, ಬಸ್ಸಲ್ಲಿ ಬರ್ತೀವಿ, ಬಂದು ಇದ್ ಮಾಡಿ ಹಾಗೆ ಸ್ವಾಮಿನ ನಮಸ್ಕಾರ ಮಾಡ್ಕೊಂಡು ಹೋಗ್ತೀವಿ ಅಂದ್ರೆ ಇಲ್ಲಿ ಯಾವುದೇ ತರ ಫಲಗಳು ಸಿಗ್ಲಿಕ್ಕೆ ಸಿಗುತ್ತೆ. ಯಾಕಂದ್ರೆ ಸ್ವಾಮಿ ಅನುಗ್ರಹ ಯಾರಿಗ್ ಮಾಡಿದ್ದಾರೆ ಅಂದ್ರೆ ತುಂಬಾ ಮಡಿವಂತಿಕೆ ಇದ್ದಂತಹ ಅಯ್ಯಂಗಾರುಗಳು, ಅಯ್ಯಂಗಾರು ಅವ್ರಿಗೆ ಸ್ವಪ್ನದಲ್ಲಿ ಕಾಣ್ ಅವ್ರ ಐದನೇ ತಲೆಮಾರು ಇವತ್ತಿನವರೆಗೂ ಬಂದು ಪ್ರತಿ ವರ್ಷ ಬಂದು ಪೂಜೆ ಮಾಡ್ತಾರೆ. ಅವ್ರಿಗೆ ಸ್ವಪ್ನದಲ್ಲಿ ಕಾಣಿಸ್ಕೊಂಡಿದ್ರು. ಇದೇ ದೇವಸ್ಥಾನ ಹಿಂದೆ ಅವ್ರ ಮನೆ ಇತ್ತು. ಅವ್ರಿಗೆ ಸ್ವಾಮಿ ಕಂಬದಲ್ಲಿ ಈ ತರ ಬರ್ತಾ ಇದೆ ಅಂತ ಸ್ವಾಮಿ ಸ್ವಪ್ನದಲ್ಲಿ ಕಾಣಿಸ್ಕೊಂಡ್ಮೇಲೆ ಬರೀ ರೇಖೆಯಲ್ಲಿ ಇದ್ದಂತಹ ಸ್ವಾಮಿ ಇವತ್ತಿಗೆ ಇಷ್ಟು ಮೂಡಿದ್ದಾರೆ, ಇನ್ನೂ ಮೂಡ್ತಾರೆ. ಇಷ್ಟು ಮೂಡೋದಕ್ಕೆ ಸ್ವಾ ಸ್ವಾಮಿ ಈಗ ತೊಂಬತ್ತು ವರ್ಷಗಳಾಗಿದೆ. ತೊಂಬತ್ತು ವರ್ಷದಲ್ಲಿ ಇಷ್ಟು ಬಂದಿದ್ದಾರೆ. ಇನ್ನೂ ವರ್ಷಗಳು, ಇನ್ನು ನಾವು ಹೇಗೆ ಒಂದು ಮಗುನ ಪಾಲನೆ ಮಾಡ್ತೀವಿ ಅದೇ ತರ ನಮ್ಮ ನಮ್ಮಲ್ಲಿರುವಂತ ದೇವಸ್ಥಾನದಲ್ಲಿರುವಂತ ಸ್ವಾಮಿಗಳನ್ನ ಪಾಲನೆ ಮಾಡಿದ್ರೆ ಸಾಕು, ಅವರ ಶಕ್ತಿ ಅನುಗ್ರಹ ಆಗ ಹಾಗೆ ಆಗುತ್ತೆ. ಹೇಗೆ ಮಗುಗಳಿಗೆ ನಾವು ಹಾಲು ಕುಡಿಸೋದಾಗ್ಲಿ, ಒಳ್ಳೆ ಒಂದು ಹಣ್ಣು ತಿನ್ಸೋದಾಗ್ಲಿ, ಒಂದು ಒಳ್ಳೆ ಮಾ ಹಿತವಚನಗಳನ್ನ ಹೇಳೋದು, ಒಳ್ಳೆ ಸಂಸ್ಕಾರವನ್ನು ಕೊಡ್ತೀವಿ. ಹಾಗೆ ಸ್ವಾಮಿಗೂ ಅಷ್ಟೇನೆ, ಅವ್ರು ಮಗು ತರನೇ ಇರ್ತಾರೆ. ನಾವು ಎಷ್ಟು ಮಂತ್ರಾದಿಗಳನ್ನ ಹೇಳಿಸಿ, ಎಷ್ಟು ಹವನಾದಿಗಳನ್ನ ಮಾಡಿಸಿ, ಅವ್ರಿಗೆ ಎಷ್ಟು ಪೂಜೆಗಳನ್ನ ಮಾಡಿಸ್ತೀವಿ, ಎಷ್ಟು ಇದನ್ನ ಮಾಡ್ತೀವಿ, ಅದೇ ತರ ಸ್ವಾಮಿ ಬೆಳೀತಾ ಇದ್ದಾರೆ. ಈಗ ಹತ್ತು ವರ್ಷದಿಂದ ಹೋಮಾದಿಗಳು ಶುರು ಆದ್ಮೇಲಂತೂ ತುಂಬಾ ಚೆನ್ನಾಗಿ ಮೂಡ್ತಾ ಇದ್ದಾರೆ ಸ್ವಾಮಿ. ನೀವು ಈ ವರ್ಷ ಏನೋ ಒಂದು ನೋಡ್ಕೊಂಡು ಹೋಗ್ಬೋದು, ಬೇಕಾದ್ರೆ ನೀವು ವಿಡಿಯೋನು ಮಾಡ್ಕೊಂಡು ಹೋಗಿ. ಇಲ್ಲಿ ಇನ್ನೂ ರೇಖೆ ಬಂದಿಲ್ಲ, ಇಲ್ಲಿನ್ನೂ ಮುಖಲಕ್ಷಣ ಬಂದಿಲ್ಲ, ಇಲ್ಲಿನ್ನೂ ಕಣ್ಣು ಸರಿಯಾಗಿ ಬಂದಿಲ್ಲ, ಇಲ್ಲಿನ್ನೂ ಮೇಲ್ಗಡೆ ಕಿರೀಟ ಇನ್ನೂ ಸರಿ. ಇದನ್ನ ನೋಡ್ಕೊಂಡು ಒಂದ್ ವರ್ಷಗಳ ಕಾಲ ನೀವು ಬಿಟ್ಟು ಬಂದ್ಮೇಲೆ ಅದ್ರಲ್ಲಿ ಏನೋ ಒಂದು ಚೇಂಜಸ್ ಅಂತೂ ಕಾಣೇ ಕಾಣುತ್ತೆ. ಯಾಕಂದ್ರೆ ನಾವು ನೋಡ್ತಾ ಇಪ್ಪತ್ತು ವರ್ಷಗಳಿಂದ ನಾವು ಮಾಡ್ತಿರೋದನ್ನ, ನಾವು ಮಾಡ್ತಿರೋದು ಇಪ್ಪತ್ತು ವರ್ಷ ಇರ್ಬೋದು, ಆದ್ರೆ ಅದಕ್ಕಿಂತ ಮುಂಚೆಯಿಂದ ಅವ್ರಿಗೆ ಅನುಗ್ರಹ ಆಗಿ ಅವ್ರು ಮಾಡ್ತಿರಲ್ಲ. ನೀವು ಅವ್ರು ಬರ್ತಾರೆ ವರ್ಷಕ್ಕೊಂದ್ಸಲ, ಅವ್ರು ಬೇಕಾದ್ರೆ ನಿಮ್ಗೆ ಭೇಟಿ ಮಾಡಿಸ್ತೀನಿ, ಅವ್ರು ನೋಡಿ ಅವ್ರು ಹೇಳ್ತಾರೆ. ಅವ್ರು ಯಾಕಂದ್ರೆ ಅವ್ರ ತಾತಂದಿರಿಗೆ ಅನುಗ್ರಹ ಮಾಡಿದಂತ ಮೂರ್ತಿ, ಮಗು ಇಲ್ಲ ಅಂತ ಹೇಳಿ ಕೇಳ್ಕೊಂಡು ಇಲ್ಲಿ ಸ್ವಾಮಿಗೆ ಬಂದು ಅವರು ಸ್ವಪ್ನದಲ್ಲಿ ಕಾಣಿಸ್ಕೊಂಡು ಇಲ್ಲಿ ಬರ್ತಾ ಇದ್ದ ಮೂರ್ತಿ ನೀನು ಅವ್ರು ಬಂದು ಕೇಳ್ಕೊಂಡ ಮೇಲೆನೆ ಅವರು ಪ್ರತಿ ವರ್ಷನೂ ಮಾಡ್ಕೊಂಡು ಹೋಗ್ತಾ ಇದಾರೆ. ಅಷ್ಟೇ ಮಡಿವಂತಿಗೆ ಇಲ್ಲೇ ಬಂದು ಸ್ನಾನಾದಿಗಳನ್ನ ಮಾಡಿ ಅವರು ಅಷ್ಟೇ ಮಡಿಯಿಂದ ಸ್ವಾಮಿಗೆ ಮಾಡ್ತಾರೆ. ನಾವು ಅಷ್ಟೇನೆ ಪ್ರತಿದಿನ ಜಲಸ್ನಾನ, ತಲೆ ಸ್ನಾನವನ್ನು ಮಾಡಿ ಸ್ವಾಮಿಗೆ ಪೂಜೆ ಮಾಡ್ತಾ ಇರೋದು. ಸ್ವಾಮಿಗೆ ಪೂಜೆ ಆದ್ಮೇಲೆ ಬೇರೆ ಯಾರನ್ನೇ ಆಗ್ಲಿ ಸ್ಪರ್ಶ ಮಾಡೋದಾಗ್ಲಿ ಇದ್ ಮಾಡೋದಾಗ್ಲಿ ನಾವು ಇದ್ ಮಾಡ್ತೀವಿ. ಯಾಕಂದ್ರೆ ಅವ್ರಿಗೆ ಮಡಿವಂತಿಕೆ ಮುಖ್ಯ ಅಂತ ಹೇಳಿದ್ರೆ ನಡ್ಕೊಂಡು ಹೋಗ್ತಿದೆ. ಅವ್ರು ಯಾರೇ ಇದ್ರು ಕೂಡ ಮಂಗಳ ಅಂಗಾರಕ ಗ್ರಹ ದೋಷಗಳಿರೋರು, ಮದುವೆ ಆಗದೆ ಇರೋರು, ಸಂತಾನ ಪ್ರಾಪ್ತಿ ಆಗದೆ ಇರೋರು, ಈ ತರ ಯಾರೇ ಇದ್ರು ಕೂಡ ನಮ್ಮ ನರಸಿಂಹಂಗೆ ವಿವಾಹ ಆಗಬೇಕು, ನಮ್ಮ ದುಡ್ಡಿನಲ್ಲಿ ಏನಾದ್ರು ಸಮಸ್ಯೆಗಳಿದೆ ಇದ್ ಮಾಡ್ಬೇಕು ಅಂದ್ರೆ ಸ್ವಾಮಿಗೆ ಇಲ್ಲಿ ಅಮ್ಮನವರಿಗೆ ಹದಿನಾರು ಸರಿ ಶ್ರೀ ಸೂಕ್ತದಿಂದ ಅರ್ಶನದ ಅಭಿಷೇಕವನ್ನ ಮಾಡಿಸಿ ಅಮ್ಮನವ್ರಿಗೆ ಹೋಮವನ್ನು ಮಾಡಿಸಿದ್ರೆ ದುಡ್ಡಿನ ಲಾಭ ಇರೋರು ಖಂಡಿತವಾಗಿ ದುಡ್ಡಿನ ಸಮಸ್ಯೆ ಇರೋರು ಲಕ್ಷ್ಮಿ ಅನುಗ್ರಹ ಹಾಗೆ ಆಗುತ್ತೆ. ಆ ಆಗದೆ ಇಲ್ಲ ನಮಗೆ ಆಗ್ತಿಲ್ಲ ಅನ್ನೋ ತರ ಇರೋರು ಕೂಡ ಬಂದು ಅಮ್ಮನ ಅಮ್ಮನವ್ರನ್ನ ಪ್ರಾರ್ಥನೆ ಮಾಡ್ಕೊ ಶುಕ್ರವಾರ ಶುಕ್ರವಾರ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಹಾಕಿ ಇಷ್ಟು ವಾರಗಳಂತ ಅಮ್ಮನವ್ರಿಗೂ ಇದೆ. ಆ ಅಷ್ಟು ವಾರಗಳು ಸ್ವಾಮನವ್ರಿಗೆ ಪ್ರಾರ್ಥನೆ ಮಾಡ್ಕೊಂಡು ಸುವಾಸನೆ ಇರುವಂತ ಹೂಗಳು, ಮಲ್ಲಿಗೆ, ಮಲ್ಲೆ, ಚಂಪಕ ಪುಷ್ಪಕ, ಚಂಪಕ ಅಂದ್ರೆ ನಮ್ಮ ಸೇವಂತಿಗೆ, ಸಂಪಿಗೆ, ಈ ತರ ಹೂಗಳನ್ನ ಅಮ್ಮನವ್ರ ಸಮರ್ಪಣೆ ಮಾಡಿ ಪ್ರಾರ್ಥನೆ ಖಂಡಿತವಾಗ್ಲೂ ನಡೆದಿದೆ. ಅದು ಪ್ರತ್ಯಕ್ಷ ಸಾಕ್ಷಿನೇ ನಾನು ಇರೋದ್ರಿಂದ, ನನಗೆ ಅನುಭವ ಆಗಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಆಷಾಢದಲ್ಲಿ ನಾಲ್ಕು ವಾರಗಳು ಲಕ್ಷ್ಮೀ ಅಮ್ಮನವರಿಗೆ ಆ ಪ್ರತಿ ಶುಕ್ರವಾರ ಸಾಯಂಕಾಲ ಎಲ್ಲಾರು ಪ್ರತಿಯೊಬ್ರು ಇಂಥ ಪಂಗಡಕ್ಕೆ ಸೇರಿದವರು, ಇದೇ ಜನಾಂಗಕ್ಕೆ ಸೇರಿದವರು ಅಂತ ಇಲ್ದೇನೆ ಎಲ್ಲಾ ಜನಾಂಗದವರು ಬಂದು ಕುಂಕುಮಾರ್ಚನೆ ಮಾಡ್ತಾರೆ. ಆ ಅಷ್ಟೂ ಕುಂಕುಮನ ಕೊನೆ ವಾರದಲ್ಲಿ ಅಮ್ಮನವರಿಗೆ ಸಮರ್ಪಣೆ ಮಾಡ್ತೀವಿ. ಅವ್ರು ಏನ್ ಅರ್ಚನೆ ಮಾಡಿಕೊಡ್ತೀರ ಅಷ್ಟು ಕುಂಕುಮ ಅಮ್ಮನವ್ರು ಸಮರ್ಪಣೆ ಮಾಡಿ ಕೊನೆ ವಾರದಲ್ಲಿ ಅದ್ಧೂರಿಯಾಗಿ ಸಾಯಂಕಾಲದಲ್ಲಿ ಅಮ್ಮನವರಿಗೆ ವಿಶೇಷವಾಗಿ ಜೇನುತುಪ್ಪ, ಕಮಲ ಮತ್ತೆ ಸಿಹಿ ಅನ್ನದಿಂದ ಸ್ವಾ ಅಮ್ಮನವರಿಗೆ ತೃಪ್ತಿ ಆಗೋ ತರ ಹೋಮವನ್ನ ಮಾಡಿ ಅಮ್ಮನವ್ರಿಗೆ ಕಲಶ ಅಭಿಷೇಕ ಆಗುತ್ತೆ. ಅದ ನಂತರವಾಗಿ ಅಮ್ಮನವ್ರಿಗೆ ವಿಶೇಷವಾದ ಅಲಂಕಾರ ಆಗುತ್ತೆ.
ಅವಾಗ ನೀವು ಬಂದು ದರ್ಶನ ಮಾಡ್ಕೊಬೋದು. ಹಾಗೆ ಉತ್ಸವಾದಿಗಳು ನಡೆಯುತ್ತೆ. ಮತ್ತೆ ರಥಸಪ್ತಮಿಯಲ್ಲಿ ಸ್ವಾಮಿಗೆ ಇಲ್ಲಿ ಪದ್ಮನಾಭ ಸ್ವಾಮಿ ಇದ್ದಾರೆ ಹಿಂದ್ಗಡೆ, ಅವ್ರಿಗೆ ನೂರ ಎಂಟು ಹಾಲಭಿಷೇಕ ಅಂತ ನಾವು ಪ್ರಾರ್ಥನೆ ಮಾಡ್ಕೊಂಡು ಶುರು ಮಾಡಿದ್ದು. ಸುಮಾರು ಹತ್ತು ವರ್ಷ ಆಯ್ತು. ಇವಾಗ ಬರೀ ನೂರ ಎಂಟು ಇದ್ದಿದ್ದು ಇವಾಗ ಸುಮಾರು ಒಂದು ನಾನೂರಿಂದ ಐನೂರು ಲೀಟರ್ ಹಾಲು ಬರುತ್ತೆ. ಅದು ಹೇಗೆ ಅವ್ರಿಗೆ ಪ್ರೇರಣೆ ಆಗತ್ತೆ, ಯಾರು ಹೇಳಿದ, ನಾನು ಯಾರಿಗೂ ಹೋಗಿ ಹೇಳೋದಾಗ್ಲಿ, ಹೋಗಿ ಮನೆ ಮನೆಗೆ ಹೇಳೋದಾಗ್ಲಿ ಅದೆಲ್ಲ ಏನು ಮಾಡಲ್ಲ. ರಥಸಪ್ತಮಿ ಅಂದ್ರೆ ಮೊದ್ಲು ಬರೀ ನೂರೆಂಟಲ್ಲಿ ಇದ್ದಿದ್ದು ಇವಾಗ ನಾನೂರಿಂದ ಐನೂರು ಲೀಟರ್ ಸ್ವಾಮಿಗೆ ಅಭಿಷೇಕ ಆಗೋಗುತ್ತೆ. ಅವಾಗ ಸ್ವಾಮಿ ಹೊರಗಡೆ ಉತ್ಸವಕ್ಕೆ ಹೋಗ್- ಹಾಗೆ ಇಲ್ಲಿ ಯಥೇಚ್ಛವಾದಂತ ಎಲ್ಲಾ ತರವಾದ ಅನುಗ್ರಹಗಳು ಇಲ್ಲಿ ಹಾಗೆ ಆಗುತ್ತೆ. ನೀವೆಲ್ಲರೂ ಬನ್ನಿ, ಎಲ್ರೂ ಬಂದು ಸ್ವಾಮಿ ಅನುಗ್ರಹಕ್ಕೆ ಪಾತ್ರರಾಗಿ. ಒಳ್ಳೇದಾಗ್ಲಿ ಎಲ್ರಿಗೂ.
ನಮಸ್ಕಾರ.